ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋನ ಪ್ರಾರಂಭ ಮಾಡ್ತಾಯಿದ್ದೀನಿ. ತಿಂಡಿ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ರೆಡಿ ಇದೆ, ಹಾಗೆ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ. ನೈಟು ಬೆಳಗ್ಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಈಗ ಅದಕ್ಕೆ ಪಲ್ಯಕ್ಕೆಲ್ಲ ಹೆಚ್ಕೋಬೇಕು. ಈ ಕಡೆ ಪಲ್ಯ ಚಟ್ನಿಗೂ ಕೂಡ ಹಸಿ ಮೆಣಸಿನ್ಕಾಯಿ ಹಾಗೆ ಶೇಂಗಾ ಬೀಜ ಹುರ್ಕೊಳ್ತಾ ಇದ್ದೀನಿ. ಪಟಾಪಟ ಅಂತ ಟೈಮ್ ಆಗಿದೆ, ಬೇಗ ತಿಂಡಿ ಮಾಡ್ತೀನಿ ಬನ್ನಿ. ಇವಾಗಂತೂ ಸಖತ್ ಚಳಿ ಬೀಳ್ತಾ ಇದೆ, ಇಬ್ನಿನೂ ಹಾಗೇನೆ ಬೀಳ್ತಾ ಇದೆ. ಹಾಗಾಗಿ ನಾನು ತಲೆಗೆ ಮಫ್ಲರ್ ಕಟ್ಟಿರ್ತೀನಿ. ಶೀತ ನನಗಂತೂ ಶೀತ ಆಗೋದೇ ಇಲ್ಲ. ಹಾಗಾಗಿ ಹಾಗೆಯೇ ಸ್ವಲ್ಪ ಪಲ್ಯಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಹೆಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಪುಟ್ಟ channel S S Chirag information Honnali ಜೋಡಿ ಸಂಗೀತ ಶ್ರೀಕಾಂತ್ ಮೇಲೆ ಸದಾ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. ತುಂಬ ಜನ ಡೈಲಿ ವ್ಲಾಗ್ಸು ಅಥವಾ ಬೇರೆ ಬೇರೆ ಥರ ಹಾಕ್ತಾ ಇರ್ತಾರೆ ವಿಡಿಯೋ. ನಾನು ಕೂಡ ಇವತ್ತು ಯಾಕೋ ಎರಡು ವಿಡಿಯೋನು ಡೈಲಿ ವ್ಲಾಗ್ಸೇ ಆಗ್ತಾಯಿದೆ. ವಿಡಿಯೋನ ಯಾವುದನ್ನು ಕೂಡ ಮಾಡೋಕ್ಕಾಗ್ತಾನೇ ಇಲ್ಲ, ಕ್ಷಮೆ ಇರಲಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರೂ ಕೂಡ ಯೂಸ್ಫುಲ್ ಆಗೋ ಒಂದು ವಿಡಿಯೋನ ಜೊತೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೊಳ್ತೀನಿ. ಇನ್ನೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರಿಗೆ ಆದರೂ ಕೂಡ ನಿನ್ನ ಕೈಲಿ ಏನೂ ಆಗೋದಿಲ್ಲ ಆಗೋದಿಲ್ಲ ಅನ್ನೋದನ್ನು ಯಾರೂ ಕೂಡ ಬೇರೆಯವ್ರಿಗೆ ಹೇಳಬೇಡಿ. ಅವ್ರ ಕೈಲಾದಷ್ಟು ಅವರು ಕೂಡ ಕೆಲಸ ಮಾಡ್ತಾರೆ. ಒಂದಲ್ಲ ಒಂದು ದಿನ ನ ನಿಮ್ಮನ್ನು ಕೂಡ ಮೀರಿಸುವಂತಹ ಕೆಲಸವನ್ನು ಅವರು ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಯಾರನ್ನು ಕೂಡ ಕೀಳಾಕಳದೆ ಹೀಯಾಳಿಸ್ದೇನೆ ಅವ್ರ ಪಾಡಿಗೆ ಅವ್ರನ್ನ ಬಿಡಿ. ಅವರು ಕೂಡ ಕೆ ಎಲ್ಲರನ್ನು ನೋಡಿ ಕೆಲಸಗಳನ್ನು ಅವರು ಕೂಡ ಕಲಿ ಕಲಿತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೋ ಈ ಮಾತನ್ನು ಹೇಳಬೇಕು ಅಂತ ಅನ್ನಿಸ್ತು. ಯಾರೂ ಕೂಡ ಸುಮ್ಮನೆ ಕೂರೋದಿಲ್ಲ, ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನು ಮಾಡೇ ಮಾಡ್ತಾರೆ. ಮುಂದೊಂದು ದಿನ ಅವರು ಕೂಡ ಹೆಸರನ್ನು ಪಡ್ಕೊಂಡೇ ಪಡ್ಕೊಳ್ತಾರೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳು ಇದ್ದದ್ದೇ. ಅದನ್ನೆಲ್ಲ ಎದುರಿಸಿ ಮೇಲೆ ಎದ್ದಾಗಲೇ ನಾವು ಕೂಡ ಏನಾದರೂ ಸಾಧನೆ ಮಾಡೋದಕ್ಕೆ ಆಗೋದು. ಹಾಗೆ ಯಾರಿಗೂ ಕೂಡ ನೋವು ಮಾಡಬಾರ್ದು. ಹಾಗೆ ನನ್ನ ಚಟ್ನಿಗೆ ಕೂಡ ಕಾಯಿ ಚಟ್ನಿ ಅಲ್ವಾ, ಹಾಗಾಗಿ ಮೆಣಸಿನ್ಕಾಯಿ ಶೇಂಗಾ ಹುರ್ಕೊಂಡಿದ್ದೆ, ಕೊತ್ತಂಬರಿ ಸೊಪ್ಪು, ಪುದೀನ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಶುಂಠಿ ಹಾಕಿ ಕಡಲೆಬೇಳೆ ಹುರ್ಗಡ್ಲೆ ಹಾಕಿ ನಾನು ಚಟ್ನಿ ಮಾಡ್ಕೊಳ್ತಿದ್ದೀನಿ. ಗಟ್ಟಿ ಚಟ್ನಿನ ಮಾಡ್ಕೊಂಡಿದ್ದೀನಿ. ದೋಸೆ ತುಂಬ ಚೆನ್ನಾಗುತ್ತೆ ಶೇಂಗಾ ಚಟ್ನಿ ಅಂತ ಹೇಳ್ಬಿಟ್ಟು. ಹಾಗೆಯೇ ನಾವು ಮಾಮೂಲಿ ಬೇ ಬೇಡದೇ ಇರೋವಾಗ ದೋಸೆ ಎಷ್ಟು ಚೆನ್ನಾಗಿ ಬಂದಿರುತ್ತೆ, ನಾವು ಬೇಕು ಅಂದಾಗ ವಿಡಿಯೋದಲ್ಲಿ ನೋಡ್ರೆ ಕೆಟ್ಟೋಗ್ಬಿಟ್ಟಿದೆ ದೋಸೆ, ಹಾಗಾಗಿದೆ. ಹಾಗೆ ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ, ದೋಸೆ ಸೂಪರಾಗಿ ಹೊಟ್ಟೆ ತುಂಬ ತಿಂದು ಹಾಗೆ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗೆಯೇ ನೀವೆಲ್ಲರೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ ವಿಡಿಯೋ. ಹಾಗೆ ನಾನಿಲ್ಲಿ ಅಮ್ಮ ಬರ್ತೀವಿ ಅಂತ ಹೇಳಿದರು ಊರಿಂದ, ಹಾಗಾಗಿ ನಾನು ಯಜಮಾನ್ರು ಅಪ್ಪಿ ಬಂದಿದ್ದರು. ಸ್ವಲ್ಪ ನನ್ನ ಅಂಗಡಿ ಹತ್ರ ಬಿಡಿ, ಅಲ್ಲಿಂದ ನಾನು ಹೋಗ್ತೀನಿ ಬಸ್ಸಿಗೆ, ಇಲ್ಲ ಆಟೋ ಸಿಕ್ಕರೆ ಅಂತ ಹೇಳಿದೆ. ಅದಕ್ಕೆ ಸರಿ ಬಾ ಅಂತೇಳ್ಬಿಟ್ಟು ನಾನು ಅಂಗಡಿಗೆ ಕರ್ಕೊಂಡೋಗಿ ಅವರು ಇಲ್ಲ ಹೊರಗಡೆ ಹೋದರು.
ನಾನು ಕೂಡ ವೇಟ್ ಮಾಡ್ತಾಯಿದ್ದೆ, ಅಮ್ಮ ಬಸ್ಸಿಗೆ ಬರಬೇಕಲ್ವ, ಹೊನ್ನಾಳಿಗೆ ಹೋಗಬೇಕಾಗಿತ್ತು. ಹಾಗೆ ಮನೆಗೆ ಸ್ವಲ್ಪ ರೇಷನ್ನು ಹಾಗೆ ತರಕಾರಿ ಕೂಡ ತರಬೇಕು, ಬಾ ಹೋಗೋಣ ಅಂತೇಳಿದ್ರು. ಸರಿ ಅಂತೇಳ್ಬಿಟ್ಟು ನಾನು ಮುಂಚೆ ಹೋದೆ. ಗಾಡಿ ನನಗೆ ಬೇಗ ಸಿಕ್ತು. ಆ ಅಮ್ಮ ಬಂದು ಜಾಯಿನ್ ಆದರು. ನೋಡಿ ಅಮ್ಮ, ತರಕಾರಿ ಮಾರ್ಕೆಟ್ ನಮ್ಮ ಹೊನ್ನಾಳಿ ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ಫಸ್ಟು ಬೆಳ್ಳುಳ್ಳಿ ಬೆಳ್ಳುಳ್ಳಿಯಿಂದಲೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಈ ನೂರು ರೂಪಾಯಿ ಕಾಲು ಕೆ ಜಿ ಬೆಳ್ಳುಳ್ಳಿ ಅಂತೆ. ಹಾಗೆಯೇ ಎಲ್ಲ ಒಂದು ತುಂಬ ದಿನವೇ ಆಗಿತ್ತು ನಾನು ಹೊನ್ನಾಳಿ ಮಾರ್ಕೆಟಲ್ಲಿ ಸಂತೆಗೆ ಹೋಗ್ಬಿಟ್ಟು ಅಮ್ಮನ ಜೊತೆ ಇವತ್ತು ಹೋಗಿದ್ದೀನಿ. ತುಂಬಾ ಖುಷಿ ಆಯಿತು ಅಮ್ಮನ ಜೊತೆ ಹೋಗಿ ಅಡ್ಡಾಡ್ಕೊಂಡು ಸಂತೆ ಎಲ್ಲ ಮಾಡ್ಕೊಂಡು ಒಂಥರ ಮನೇಲಿದ್ದು ಒಂಥರ ಬೇಜಾರು ಅನ್ನಿಸ್ತಾಯಿತ್ತು. ಅಮ್ಮನ ಜೊತೆ ಈ ರೀತಿಯಾಗಿ ಒಂದು ಟೈಮ್ ಕಳೆದಿದ್ದು ತುಂಬಾ ಖುಷಿ ಆಯಿತು. ಎಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಅವರ ಅಮ್ಮರ ಜೊತೆಗೆ ಹೋಗಿ ಹೊರಗಡೆ ಹೋಗಿ ಸಂತೆ ಅಥವಾ ಏನಾದರೂ ಒಂದು ಹೊರಗಡೆ ಹೋಗ್ಬಂದರೆ ಎಷ್ಟೋ ಅಷ್ಟು ಖುಷಿ ನೆಮ್ಮದಿ ಸಿಗುತ್ತಲ್ಲ, ಹಾಗೆ ನನಗೂ ಕೂಡ ತುಂಬಾ ಖುಷಿ ಆಯಿತು. ಹಾಗೆ ಸ್ವಲ್ಪ ನಾನು ರಂಗೋಲಿ ಇಟ್ಟಿರಲಿಲ್ಲ, ರಂಗೋಲಿ ಇಟ್ಟು ಖಾಲಿಯಾಗಿತ್ತು, ಹಬ್ಬಕ್ಕೆಲ್ಲ ಖಾಲಿ ಮಾಡಿಬಿಟ್ಟಿದ್ದೆ. ಹಾಗಾಗಿ ಅದನ್ನು ಕೂಡ ತೊಗೊಂಡೆ. ಅಮ್ಮ ಏನು ಬೇಕೋ ಅದನ್ನೆಲ್ಲ ತೊಗೊಂಡ್ರು. ಹಬ್ಬ ಸಂತೆಲಿ ಹೆಂಗಾಗ್ಬಿಡ್ತು ಅಂದರೆ ಎಲ್ಲ ನನ್ನ ಮೊಬೈಲ್ ಆನ್ ಮಾಡ್ಕೊಂಡು ಇಟ್ಕೊಂಡ ತಕ್ಷಣ ಇದೇ ನಿಂಗೆ ಈ ಹುಡುಗಿ ವಿಡಿಯೋ ಮಾಡ್ತಾ ಇದೆ ಅಂತ ಅಂದ್ಕೊಂಡ್ರು. ಎಷ್ಟು ಜನ ನನಗೆ ಬೈಕೊಂಡ್ರೇನೋ, ಆದರೂ ಅವ್ರ ಮುಖ ತೋರ್ಸೋಕೆ ಇಷ್ಟ ಆಗಲಿಲ್ಲ. ಆದರೂ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ನಾನು ಮಾಡಿದೆ. ನನ್ನ ಮುಖನೇ ನೋಡ್ಬಿಟ್ಟು ನನಗೇನಾದರೂ ನಾನು ಏನಾದರೂ ವೀಡಿಯೋ ಮಾಡ್ಕೊಳೋದು ಅವ್ರಿಗೆ ಬೇಜಾರಾಗುತ್ತೋ ಏನೋ ಅಂದ್ಕೊಳ್ತಾ ಕೇಳಿದೆ ಸರ್ ಕೆಲವ್ರನ್ನ ಕೆಲವ್ರನ್ನ ಹಾಗೇ ಬೇಡ ಅಂತೇಳಿದರು. ಗೊತ್ತಲ್ಲ, ಕೆಲವರು ಯಾರು ಪಬ್ಲಿಕ್ಕು ಜಾಸ್ತಿ ವೀಡಿಯೋದಾಗಲಿ ಬರೋದಕ್ಕೆ ಇಷ್ಟಪಡಲ್ಲ, ಏನೋ ಎಂತೋ ಅನ್ನೋ ಒಂದು ಭಯ ನಮ್ಮ ಹಳ್ಳಿ ಕಡೆ ಜನಗಳು ಗೊತ್ತೇ ಇದೆಯಲ್ಲ. ಹಾಗಾಗಿ ನಾನು ಕೂಡ ಜಾಸ್ತಿ ವಿಡಿಯೋನ ನಾನು ಏನೂ ಮಾಡ್ಕೊಳ್ಳಿಲ್ಲ. ಹಾಗೆ ಬನ್ನಿ ತೋರಿಸ್ತೀನಿ, ಹಾಗೆ ಒಂದು ರೌಂಡ್ ನೋಡ್ಕೊಂಬನ್ನಿ ನಮ್ಮ ಹೊನ್ನಾಳಿ ಮಾರ್ಕೆಟ್ ಸಂತೆ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಸಣ್ಣ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೋಬೇಕೋ ಬೇಡ ಅಂತೇಳಿ ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಬಸ್ ಇಳಿದು ಹಾಗೆಯೇ ನಡ್ಕೊಂಡು ಬಂದೆ, ಯಾರನ್ನೂ ಕೂಡ ಕರೀಲಿಲ್ಲ ಬೈಕಲ್ಲಿ ಹೋಗೋದಕ್ಕೆ. ಹಾಗೆ ಚಿರು ಕೂಡ ಟೈಮ್ ಆಗಿತ್ತು, ಹಾಗೆ ಅಂಗನವಾಡಿಗೆ ಹೋಗಿ ಡೈರೆಕ್ಟು ಚಿರುನು ಕೂಡ ಕರ್ಕೊಂಡು ಮನೆಗೆ ಹೋದೆ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಬಾಯ್ ಬಾಯ್.